ಹಲೋ ಗಾಯ್ಸ್, ನಾವು ಇವತ್ತೊಂದು ಚಾಲೆಂಜ್ ಮಾಡ್ತಾ ಇದೀವಿ. ನಾವು ಇವತ್ತೊಂದು double victor challenge. ನಮ್ಮ ಜೊತೆಗಿದ್ದಾರೆ ಕೆ.
ಟಿ ಏಟ್ ಕಿಚ್ಚ ಒಬ್ಬರು, ಇನ್ನೊಬ್ಬರು ಜಾಕ್ ಟ್ರಿಪಲ್ ಫೋರ್ ಅನ್ನೋರು ಇದ್ದಾರೆ, ಇನ್ನೊಬ್ಬ ಆರ್ ಕೆ ಡೆವಿಲ್ ಒಬ್ಬ ಇದ್ದಾನೆ. ನೋಡೋಣ ಗಾಯ್ಸ್ ಇವತ್ತು ಏನಾಗುತ್ತೆ ಅಂತ. Full squad bro, double vectors challenge. ನೋಡೋಣ ಲಾಸ್ಟ್ವರೆಗೆ ನೋಡೋಣ ಏನಾಗುತ್ತೆ ಅಂತ. ನಾ ಹೇಳೋ ಗಾಯ್ಸ್ ಗಾಯ್ಸ್ ಇಳಿಸ್ರು. ಡಬಲ್ victor double victor ಒಂದ್ಸಲ ಸೇಫ್ ಆಡೋಣ. ಡಬಲ್ victor ಸಿಗ್ತಾನೆ ಎಲ್ಲರಿಗೆ. ಸೇಫ್ ಆಡೋದೇನಿಲ್ಲ, ಡಬಲ್ victor ಸೀದಾ ಸಿಗ್ತಾನೆ, ಸೀದಾ ಅಂದಾರಸು ಮಾಡೋದು. ಡಬಲ್ victor ಸಿಗ್ತಂದ್ರೆ ನೋಡೋಣ ಏನಾಗುತ್ತೆ ಅಂತ. ಗ್ಯಾಸಲ್ಲೂ ಗಾಯ್ಸ್ ಗಾಯ್ಸ್. ಓ ಪ್ರದೀಪ್ ಲೈವ್ ಇಲ್ಲ, ಲೈವ್ ಇಲ್ಲ, ಲೈವ್ ಇಲ್ಲ. ಒಂದು ವಿಡಿಯೋ, ಬರೀ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ಹಾಂ, double vector double vector double vector only double vector bro. ಎಕ್ಸಮೆಟ್ಲೆ ಪಿಕ್ಸಮೆಟ್ಲೆ ಏನು ಬೇಡ, ಯಾವ ಗನ್ನೇ ಬೇಡ, ಓನ್ಲಿ ಡಬಲ್ victor ಸಿಕ್ತಂದ್ರೆ ಡಬಲ್ ವಿಕ್ಟರ್ಲಿ ಆಡ್ಸೋಣ. ಅದೇ ಡಬ್ ಹೇಳ್ತಾ ಇದ್ದೀನಲ್ಲ ಡಬಲ್ victor ಇದು ಅಂತ. ಹೊಡ್ ಹೊಡಿ, ಫೈರ್ ಮಾಡ್ಬೇಡ. ಎನ್ಮಿ ಮುಂದೆ ಬಂದ್ರೆ ಬೇರೆ ಗನ್ಲಿ ಹೊಡಿ. ಹಾಂ, ಒಬ್ಬನಿಗೆ ಸಿಕ್ತಂತ ಗಾಯ್ಸ್. ಕೆ ಟ್ವೆಂಟಿ ಏಯ್ಟಿಗೆ ಡಬಲ್ victor ಸಿಕ್ತು. ಕಿಚ್ಚ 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 ಅಂತ. ಜಲ್ದಿ M A double vector mark ಮಾಡ್ರು ಬೈ. ಜಲ್ದಿ double vector double vector double vector. ಹಾಂ, ಎಲ್ಲರಿಗೆ ಬೇಕು, ಮೂವರಿಗೆ ಬೇಕು, ಮೂವರಿಗೆ ಬೇಕು. ಏನ ನನಗೂ ಸಿಕ್ತು, ನನಗೂ ಸಿಕ್ತು ಗಾಯ್ಸ್, ನನಗೂ ಸಿಕ್ತು, ನನಗೂ ಸಿಕ್ತು ಡಬಲ್ ವೆಕ್ಟರು. ಏ ಪಾಲ್ತು ಮಾತಾಡ್ಬಾರ್ದು, ಸುಮ್ಮನೆ ಗೇಮ್ದಾಗ ಫೋಕಸ್ ಮಾಡಿರಿ. ಹುಡ್ಕ್ಯಾಡೋಣ, ಹುಡ್ಕ್ಯಾಡ್ತಾ ಇದೀವಿ, ಹುಡ್ಕ್ಯಾಡ್ತಾ ಇದೀವಿ.
ಬ್ಲೂ ಝೋನ್ಗೆ ಹೊಂಟವನೇ ಬಾಯಿ ಜಾಕ್ ಅನ್ನೋನು, ಜಾಕ್ ಟ್ರಿಪಲ್ ಫೋರ್. ಬನ್ನಿ ಬನ್ನಿ ನೋಡೋಣ ಬ್ಲೂ ಝೋನ್ದಾಗೆ. ಬ್ಲೂ ಝೋನ್ ಇದ್ಯಾವ್ದು ಇದು ಇದ್ಯಾವುದು ಮುಂದೆ ಇದೆ ಮ್ಯಾಪ್ ಲೊಕೇಶನು ಇದ್ಯಾವುದು ಬೀಚಿ. ಜಲ್ದಿ ಜಲ್ದಿ double vector double vector double vector double vector double vector double vector M B forty ಬೇಡ, ಡಬಲ್ ವೆಕ್ಟರು ಸಿಗ್ತಾ ಬ್ರೋ. ಡಬಲ್ ವೆಕ್ಟರ್ ಏನೋ ಎರಡು ಸಿಗ್ತಾ ಡಬಲ್ ವೆಕ್ಟರ್ ಒಬ್ಬರು. ಜಲ್ದಿ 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 ಇನ್ನೊಂದು ಹುಡ್ಕ್ಯಾಡಿ. ಎರಡು ಬೇಕು, ಎರಡು ಬೇಕು, ಅದೇ ಟೂ. ಹುಡ್ಕ್ಯಾಡಿ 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 ಡಬಲ್ ವೆಕ್ಟರ್ ಹುಡ್ಕ್ಯಾಡಿ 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 ಡಬಲ್ ವೆಕ್ಟರ್. ಬ್ಲೂ ಝೋನ್ ಇಲ್ಲಿ ಒಂದು ಕಿಲೋ ಹೊಡಿತಾವನೆ ಬಾಯಿ ಅವನು. ಏ double vector double vector double vector double vector mark ಮಾಡಿ ನೋಡು, ಮಾರ್ಕ್ ಮಾಡಿ ನೋಡು, ಮಾರ್ಕ್ ಮಾಡಿ ನೋಡು. ಬನ್ನಿ ಬನ್ನಿ. ಎರಡು ಕಿಲೋ ಹೊಡ್ದೇನೆ ಬಾಯಿ ಕಿಚ್ಚ, ಎರಡು ಕಿಲೋ ಹೊಡ್ದವನೆ. ಅದು ಡಬಲ್ ವೆಕ್ಟರ್ಲಿ ಉಪ್ಪಿ. ಬ್ಲೂ ಝೋನ್ದಾಗ ಎನಿಮಿದ್ದಾರೆ, ಬರ್ತೇನೆ ನಾನು.
ನಾ ಎಲ್ಲಿ ಮಾರ್ಕ್ ಮಾಡಿ ನೋಡು ನಾನು. ಏ ಏನು ಡ್ಯಾಮೇಜು ನಾನು ಮಾರ್ಕ್ ಮಾಡಿದಲ್ಲೂರು ಎಲ್ಲಿ ಮಾರ್ಕ್ ನೋಡು, ಎಲ್ಲಿ ಮಾರ್ ಹ್ಞೂ ಅಲ್ಲಿಗೆ ಹೋಗ್ಬೇಕು, ಅಲ್ಲಿಗೆ ಹೋಗ್ಬೇಕು, ಅಲ್ಲಿಗೆ ಹೋಗ್ಬೇಕು ನೀ. ನನ್ನ ಜೀರೋ ಕಿಲ್ ಆಗೈತೆ ಬಾಯ್, zero kill zero damage. Oh my god. ಏ ಊರು ಜಲ್ದಿ ಊರು, ಡಬಲ್ ಕಿಲ್ ತಗೋರಿ ಅದು ಜಲ್ದಿ. ಸೈಲೆನ್ಸರ್ ಬಿಡು, ಡಬಲ್ ವಿಕ್ಟರ್ ಆಡ್ಸಕತ್ತೀವಲ್ಲ ಇವಾಗ. ಆ ಡಬಲ್ ವಿಕ್ಟರ್ನೇ ಸಿಗ್ತಾ ಇಲ್ಲ ಗಾಯ್ಸ್ ನೋಡ್ರಿ. ಎಂ ಬಿ ಫೋರ್ಟಿ ಅವು ಡಬಲ್ ವಿಕ್ಟರ್ ಸಿಗೋಂದಾಗೆ ಸಿಗಲ್ಲ. ನೆಕ್ಸ್ಟು ಏ ರೆಕಾರ್ಡಿಂಗ್ ಆಗ್ತಾಯಿತ್ತು, ಸುಮ್ಕೊಡ್ರಿ ಒಂದು ಸ್ವಲ್ಪ. ಯಾವ ಒಂದು ಎರಡು ಒಂದು ಏ ಒನ್ ನಂಬರ್ ಜಲ್ದಿ ಡಬಲ್ ವಿಕ್ಟರ್ ಹುಡ್ಕ್ಯಾಡು. ಕಾಲ್ ಬಂತು ನಂದಕ್ಕೆ. ಯಾರು ಮಾಡ್ತಿದ್ರು ಗಾಯ್ಸ್ ಕಾಲು? ಯಾರು ಗೊತ್ತಿಲ್ಲ. ಹನ್ನೊಂದು. ಏ ಡಬಲ್ ವಿಕ್ಟರ್ ಆಯ್ತು ನೋಡು, ಬಾ ಬಾ ಬಾ, ಡಬಲ್ ವಿಕ್ಟರ್ ಆಯ್ತು ನೋಡು. ಏ ರಿವಾತಿನ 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 ಓಕೆ ಓಕೆ ಓಕೆ. ಏ ಡಬಲ್ ವಿಕ್ಟರ್ ಆಯ್ತು ನೋಡು, ಡಬಲ್ ವಿಕ್ಟರ್ ಆಯ್ತು ನೋಡು, ತಗೋ. ಡಬಲ್ ವಿಕ್ಟರ್ ತಗೋ, ಡಬಲ್ ವಿಕ್ಟರ್ ತಗೋ, ಡಬಲ್ ಓಕೆ ಓಕೆ ಓಕೆ. ಅವ್ನು ಮ್ಯಾಗಿದ್ದಾನೆ ಮ್ಯಾಗಿದ್ದಾನೆ. ನನಗೆ ಕಾಲ್ ಬಂದಿತ್ತು, ಅದಕ್ಕೆ ಒಂದು ಸ್ವಲ್ಪ ಬಿಜಿ ಆಗಿದ್ದೆ. ಏ ಎಲ್ಲೇ ಹಿಂದೆ ಹೊಡಿತವನೆ. ಏ ಬೇರೆ ಸ್ಕ್ವಾಡ್ ಬಂತು. ಏ ಕೊಡು ಗಾಡಿ ಕೊಡು ಗಾಡಿ ಕೊಡು. ಅವ್ನು ಬಿಡ್ರಿ, ಅವ್ನು ಪೂರ ಮ್ಯಾಗಿದ್ದಾನೆ ಮ್ಯಾಗಿದ್ದಾನೆ ಮ್ಯಾಗಿದ್ದಾನೆ. ಕುಡಿ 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 ಕುಡಿ. ಏ ಕಾಲ್ ಯಾಕೆ ಮಾಡ್ತೀಯಪ್ಪ ಇವನು? ಕಾಲ್ ಮಾಡ್ತಾವನೆ. ಪಿಂಕಿ ಹೋಗೋಣ ಪಿಂಕಿ.
ಏ ಕಾಲ್ ಮಾಡ್ತಾವನು ಯಾವನೋ ಒಬ್ಬ ಕಾಲ್ ಮಾಡ್ತಾವನೆ ಪಿ ಕೆ ನೋಡೋಣ ರಸ್ ಮಾಡಿ. ಏ ಇಲ್ಲ ಇಲ್ಲ ಒಬ್ರು ಎಲ್ಲರೂ ಎಲ್ಲರೂ ಒಬ್ರೊಬ್ರು ಮೂಲೆ ಬರ್ರಿ, ಎಲ್ಲರೂ ಒಂದು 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 ಇದು ಒಂದು ವಿಡಿಯೋ ಆಗುತ್ತೆ ಬನ್ನಿ ಇಲ್ಲಿ. ಮೂಲೆ ಮೂಲೆ ಬಾ ಇಲ್ಲಿ ಮೂಲೆಗೆ. ಇಲ್ಲಿ ಇಲ್ಲ ಎಲ್ಲರೂ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಇಲ್ಲಿ ಅಲ್ಲಿ- ಅಲ್ಲೊಬ್ರು ಇಲ್ಲೊಬ್ರು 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 ಇಲ್ಲೊಬ್ರು. ಕೈ ಡಬಲ್ victor ಇಟ್ಟು ಕೈ ಇಲ್ಲಿ ಬಾ, ಇಲ್ಲಿ ಬಾರೋ, ಇಲ್ಲಿ ಬಾರೋ, ಇಲ್ಲಿ ಬಾರೋ. ಕೈ ಡಬಲ್ victor ಬಾರೋ ಬಾರೋ ಬಾರೋ. ಹಾಂ ಒಪ್ಪಿ ಒಪ್ಪಿ. ಓ ಆ ಮೂಲೆಗೆ, ಆ ಮೂಲೆಗೆ. ಹಾಂ ಬರ್ತಾರೆ ಬರ್ತಾರೆ ಬರ್ತಾವ್ರೆ ಬರ್ತಾವ್ರೆ ಬರ್ತಾರೆ ಬರ್ತಾವ್ರೆ ಬರ್ತಾರೆ. ಕ್ಯಾಂಪಿಂಗ್ ಎಲ್ಲ ಫೈರ್ ಮಾಡಿ ಬರ್ತಾವ್ರೆ ಬರ್ತಾವ್ರೆ ಬರ್ತಾರೆ. ಇಪ್ಪತ್ತೆಂಟು ಜನ ಅಲ್ಲೇ ಇದ್ದಾರೆ ನಮ್ಮ ಬಿಟ್ಟು, ಇನ್ನೂ ನಾಲ್ಕು ಇಪ್ಪತ್ನಾಲ್ಕು ಜನ ಇದ್ದಾರೆ. ಏ ಅಟ್ಲೀಸ್ಟ್ ಬರ್ ನೋಡ ನೋಡೋಣ ನೋಡೋಣ. ಏ ಎನಿಮಿ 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 ಬರ್ತಾರೆ ಬರ್ತಾರೆ ಬರ್ತಾರೆ. ಸುಮ್ಮ ಕೊಡಿ, ಸುಮ್ಮನೆ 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 ಇರಿ. ನೋಡೋಣ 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 ಏನಾಗುತ್ತೆ ಅಂತ. ಏ ವೇಸ್ಟ್ ಇಲ್ಲ ನನ್ನ ಹತ್ರ. ಬರ್ತಾವ್ರೆ ಬರ್ತಾವ್ರೆ ಬರ್ತಾವ್ರೆ. ಏ ಯಾವ ಲೊಕೇಶನ್ ಎಕ್ಸ್ಪೋಸ್ಡು. ಇಲ್ಲೇ ಇರಿ, ಇಲ್ಲೇ ಇರಿ, ಎಲ್ಲರೂ ಇಲ್ಲೇ ಇರಿ. ಬೈ ಬರ್ತಾವನೆ ಬರ್ತಾವನೆ ಬರ್ತಾವ. ಏ ರಸ್ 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 ಅಂದ ಒಪ್ಪಿ ಒಪ್ಪಿ ಒಪ್ಪಿ. ಏ ಗುಲಾಲ್ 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 ಹಾಕಿ ಗುಲಾಲ್ ಹಾಕಿ ಒಪ್ಪಿ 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 ರಿವ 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 ಬರ್ತಾ ನೋಡಿ. ಇನ್ನೊಬ್ಬ ಇನ್ನೊಬ್ಬ ಬರ್ತಾ ನೋಡಿ, ಇನ್ನೊಬ್ಬ ಬರ್ತಾ ನೋಡಿ ಒಳಗೆ. ಏ ಮೂವರಾರು ಫುಲ್ ಸ್ಕ್ವಾಡ್ ಅದ ನೋಡಿ. ರಸ್ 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 ರಸ್. ಗಾಯ್ಸ್ ಇಲ್ಲಿ ಏ ಟೀಮ್ ವೈಪೌಟ್ ಹೋ ಬೆಂಕಿ. <laughs> ಟೀಮ್ ವೈಪೌಟ್ ಡಬಲ್ ಏನು ಬೆಂಕಿ ಬೆಂಕಿ ಬೆಂಕಿ. ಬನ್ನಿ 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 ಬನ್ನಿ. ಚಲೋ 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 ಚಲೋ. ಇಟ್ಲೀಸ್ಟ್ ಹಾಕಿ, ಇಟ್ಲೀಸ್ಟ್ ಹಾಕಿ, ಇಟ್ಲೀಸ್ಟ್ ಹಾಕಿ. ಟೀಮ್ ವೈಪೌಟ್ ಆಗಿದೆ ಗಾಯ್ಸ್. ಇಲ್ಲಿ ಪಿಂಕ್ ಹತ್ರ ಒಂದು ನಾ ಒಂದು ಕಿಲ್ ಹೊಡೆದಿದ್ದೀನಿ, ಜಾಕ್ ಎರಡು ಕಿಲ್ ಹೊಡೆದವನೆ, ಕಿಚ್ಚ ಮೂರು ಕಿಲ್ ಹೊಡೆದನೆ, ಡೆವಿಲು ಎರಡು ಕಿಲ್ ಹೊಡೆದವನೆ. ಏ ಎನಿಮಿ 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 ಲೊಕೇಶನ್ ಮ್ಯಾಗ ತೋರಿಸ್ತೈತೆ. ಜಾಕ್ ಜಾಕ್ ಹಿಂದೆ ಹಿಂದೆ ಹಿಂದೆ. ಮೊಕೊ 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 ಮೊಕೊ. ಏ ಟೀಮ್ ವೈಪೌಟ್ ಸಚಿನ್ ಸಚಿನ್ ಅಂತ ಅವನ ಹೆಸರು. ಏನಾಗ್ತಾ ಇಲ್ಲ. ಏ at least at least at least at least at least ಅವ್ರೆ ಇಟ್ಲೀಸ್ಟ್ ಅವ್ರೆ. ಬನ್ನಿ ಬ ಏ ಬ ಆಯ್ತು ಅದೇ ಬನ್ನಿ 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 ಬೇಗ ಬೇಗ ಬನ್ನಿ ಬೇಗ ಬನ್ನಿ. ಏ ಬೆಂಕಿ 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 ಕವರ್ ಬೆಂಕಿ ಕವರ್. ಏನು ಬೆಂಕಿ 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 ಕವರು ಬೆಂಕಿ ಕವರು ಆರ್ ಕೆ ಡೆವಿಲ್. ಬನ್ನಿ ಬನ್ನಿ ಬನ್ನಿ.
ರಸ್ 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 ಹೊಡ್ರಿ ರಸ್ ಹೊಡ್ರು. ಏ ಮ್ಯಾಕ್ಸ್, ಹೋ ಮ್ಯಾಕ್ಸ್ ಅಂತ ಅವನ ಹೆಸರು. ಟೀಮ್ ವೈಪೌಟ್ ಆಗಿದೆ ಗಾಯ್ಸ್. ಇಲ್ಲೊಂದು ಎರಡು ಟೀಮ್ ವೈಪೌಟ್ ಮಾಡಿದ್ವಿ ಡಬಲ್ ಟರ್ಲೆ. ಅದು ಒಬ್ಬಾಕೆ ಇದ್ದಳು ಲಡ್ಕಿ ಅಂತ, ಲಡ್ಕಿ. ಬನ್ನಿ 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 ಬನ್ನಿ. ಏ ಗಾಡಿ ಇಲ್ಲ, ಗಾಡಿ ಇಲ್ಲ, ಗಾಡಿ ಇಲ್ಲ. ಇನ್ನು ಎಂಟು ಜನ ಇದ್ದಾರೆ. ಏ ಇನ್ನೊಬ್ಬ ಕಮ್ಮದ. ನೋಡೋಣ ಲಾಸ್ಟ್ವರೆಗೆ, ಕೊನೆವರೆಗೆ ನೋಡಿ ಏನಾಗುತ್ತೆ ಏನಿಲ್ಲ. ಓ ಇನ್ನೂ ಕರೆಕ್ಟ್ ಆರು ಜನ. ಏ ಇಲ್ಲ, ಇಲ್ಲೊಬ್ಬ ಇನ್ನೊಬ್ಬ, ಬನ್ನಿ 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 ಬನ್ನಿ. ಸರ್ ಅಲ್ಲಿ ಮುಂದೆ ಹೊಂಟವನೆ, ಮುಂದೆ ಹೊಂಟವನೆ, ಗಾಡಿ ತೊಗೊಂಡು ಹೊಂಟವನೆ. ನಂಗೆ ನೋಡ್ಯವನೇ ಎಲ್ಲ ಗೊತ್ತಿಲ್ಲ. ಏ ನೋಡು, ಕೊಡು ಕೊಡು ಡ್ಯಾಪ್. ಏ ಬಾಸು ಒಪ್ಪಿ ಒಪ್ಪಿ, ಕತಮ್ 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 ಕತಮ್. ಗಾಡಿ ತೊಗೊಂಬರ್ರಿ, ಗಾಡಿ ತೊಗೊಂಬರ್ರಿ, ಗಾಡಿ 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 ಗಾಡಿ. ನಡಿ ನಡ್ರಿ. ಇನ್ನ last squad last squad last squad last squad. ತೆಳ ಗುಲ್ಲಲ್ ಹಾಕಿದ್ರೆ ಹೋಗೋಣ ನಡ್ರಿ. ನೋಡಿ ಓ ಮ್ಯಾಗ್ ಇದ್ದಾನೆ. ಏ ಕಿಚ್ಚ, ಏನಾಯ್ತು? ನಮ್ಮ ಕಡೆ ಒಬ್ಬ ಟೀಮು ಒಬ್ಬ ಹೋಗಿ ಕಿಚ್ಚ ಖತಮಾಗಿ ಹೋಗಿದ್ದಾನೆ. ಬಾ ಬರೋ ಬಾರೋ ಬರೋ, ನನ್ನ ಹತ್ರ ಬರೋ. ಏನಾಗುತ್ತೆ ಅಪ್ಪ ಇವಾಗ? ಅವನು ಒಬ್ಬ ಹೋಗಿದ್ದಾನೆ. ಏ ಟೀಮ್ ವೈಪೌಟು ನಾನೇ, ನಾನು ಲಾಸ್ಟ್ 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 ನಾನು ಡಬಲ್ victor ಇದ್ದ ನಾನೇ. ಏನಾಗುತ್ತೆ ಇಲ್ಲ ನೋಡೋಣ ಗೈಸ್. ಏ ಹೋಯ್ತು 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 ಬಾಯ್ ಹೋಯ್ತ್ರು. ನೋಡಿ ಆಡದ್ನಲ್ಲ ನಿಮ್ಗೆಲ್ಲರಿಗೆ. ಏ ಲಾಸ್ಟ್ ಸ್ಕ್ವಾಡಾ? ಅಯ್ಯಪ್ಪ ಏನಾಯಿತು ಏನಿಲ್ಲ. ಎಲ್ಲರೂ ಗಾಡಿ ನೋಡಿರಲ್ಲ. ಇರಲಿ ಇರಲಿ, no problem no problem. Video ಆಗೈತೆ, ಅಪ್ಲೋಡ್ ಮಾಡ್ತೀನಿ ನೈಟು ಕಿಂಚಿಗೆ. ನೆಕ್ಸ್ಟ್ ಟ್ರೈ ಮಾಡೋಣ ಗಾಯ್ಸ್, ನೆಕ್ಸ್ಟ್ ಒಂದು ಸಂಡೇ ಮತ್ತೆ.